ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ಅಂದ್ರೆ ತಮಿಳ್ನಾಡಿನ್ಯಾಗ ಮೊನ್ನೆ ಒಂದು ಇದು ನಡೆದೈತಿ ನೋಡಿದಿರಿ ನೀವು, ಇನ್ಸಿಡೆಂಟ್ ನಡೆದೈತಿ. ಅಂಥ ಇನ್ಸಿಡೆಂಟ್ ನಂತರ ಬರೇ ಬಸ್ನ್ಯಾಗ ಟಚ್ ಆಗಿದ್ದಕ್ಕೆ ನೀವು ಹಿಂಗೆ ಮಾಡತಾನ ಅದು ಮತ್ತೆ ಏನು ಮಾಡೋದಿನ್ನ ದಡಿಕಿ ಗಿಡಿಕಿ ಆದಾಗ ಟಚ್ ಆಗೋದನಪ್ಪ. ಅಂತಾದ್ರಾಗ ಅಂತಾದ್ರಾಗ ಒಳ್ಳೆ ವ್ಯಕ್ತಿ ಇದ್ದಂತ ಅವಂಗ ಒಬ್ಬಾಕಿ ರೀಲ್ಸ್ ಮಾಡಿ ಹಾಕಿದಾಳೆ, ಹಿಂಗೆ ಮಾಡತ್ತ ನೀವು ನನ್ನ ಅಂತೇಳಿ. ಮುದ್ದಾಮ್ರಿ ಆಕಿಗೆ ವೈರಲ್ ಆಗೋ ಸಂಬಂಧ ಆಕಿ ಹಾಕಿದಾಳ. ಅದು ಪಾಪ ಗಪ್ಪ ನಿತ್ತೈತಿ, ಟಚ್ ಆಗತೈತಿ ಅಂತ ಅದು ನೋಡ್ಕೊಂಡೈತೆ. ಆದರೂ ಕೂಡ ಈಕಿ ನಂಗೆ ಹಿಂಗೆ ಹಿಂಗೆ ಆಗಾದ ಹಿಂಗೆ ಇಂಥ ಮಂದಿ ಹಿಂಗೆ ಮಾಡತ್ತಾರ ಅಂತ ಆಕಿ ಅದನ್ನು ರೀಲ್ಸ್ ಹಾಕಿಬಿಟ್ಟಾಳ. ಒಂದ ಗಜಿಗೆ ಆಕಿ ವೈರಲ್ ಆಗಿದ್ದಾಳೆ. ಆದ್ರೆ ಅವ್ನ ಕಿಮ್ಮತ್ತು ತೊಗೊಂತಲೇ ಪಾಪ ಅದು ಉರುಳು ಹಾಕೊಂಡ್ಬಿಟ್ಟೈತ್ರಿ. ಸೂಸೈಡ್ ಅಟೆಂಪ್ಟ್ ಮಾಡಿಬಿಟ್ಟಾನು, ಕಲಾಸ್ ಆಗ್ಯಾನ. ಏನು ಮಾಡೋದು ಇನ್ನು ತಮಿಳ್ನಾಡಿನ? ಅದಕ್ಕೆ ಈ ಸದ್ಯ ರೀಲ್ಸ್ಗಳು ಟ್ರೆಂಡಿಂಗ್ ಅದಾವ. ಏನಂದ್ರೆ ಕೈಗೆ ಮುಳ್ಳು ಕಟ್ಕೊನಿ, ನಡಕ್ಕೆ ರಟ್ಟು ಇಟ್ಕೊನಿ, ಒಟ್ಟು ಹೆಂಗಸರು ಬಡ್ಡೆ ಕುಂದ್ರದಂಗೆ ಹಿಂಗೆ ಏನು ಅನಾಹುತ. ಈ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಈ ವಿಡಿಯೋದ ಅಪ್ತೇಪ್ ಯಾರು ಹೆಣ್ಮಕ್ಳು ನೋಡ್ರ, ಎಲ್ಲಿ ಸಿಚುವೇಶನ್ ನೋಡ್ಕೊಂಡು ಮಾಡ್ರೆ ಅಡ್ಡಿ ಇಲ್ರಿ. ಆದ್ರೆ ಆ ರೀತಿ ಮಾಡಂತ್ಲೆ ಪಾಪ ಅವ್ನು ಸುಸೈಡ್ ಮಾಡ್ಕೊಂಡು ಅವ್ರ ಮನ್ಯಾನವ್ರು ಅಕ್ಕಿ ಮ್ಯಾಗ ಕೇಸ್ ಹಾಕಿ ಆಕಿನ ಪೊಲೀಸ್ ಸ್ಟೇಷನ್ಗೆ ಹೋದಾರಿ. ಹೀಗೆಲ್ಲ ಯಾಕೆ ಬೇಕು ಸುಳ್ಳು ನಿಗ್ರಹ ಮಾಡ್ಕೊಂಡಂಗೆ ನಿಗ್ರಹ ಮಾಡ್ಕೊಂಡಂಗೆ ನೋಡ್ರಿ. ಒಟ್ಟು ನಾ ಹೇಳಿದ್ದೇನು ನಿಮ್ಗೆ ತಿಳಿದ್ರ, ನಾ ಹೇಳಿದ್ದು ಅಂಟೆ ಏನರ ಅನಿಸಿರ ಖರೆ ಇದ್ರೆ ಹಂಗೆ, ಸುಳ್ಳು ಇದ್ರೆ ಹಿಂಗೆ. ಒಟ್ಟು ನನಗೆ ತಿಳಿದಿದ್ದು ಒಂದು ಸ್ವಲ್ಪ ಮೋಟಿವೇಶನ್ ಕೊಟ್ಟ ಎಟ್ಟ ನೋಡ್ರಿ, ಏನು ಪರಕಿಲ್ಲ. ಆದ್ರೆ ಆ ರೀತಿ ನಮ್ಮ ಕರ್ನಾಟಕದೊಳಗೆ ನಡೀತಾವಿಲ್ಲ ಅನ್ನೋದಿಲ್ಲ. ಆದರೆ ಇಲ್ಲಿ ಹಂಗೈತಿ, ಇಲ್ಲಿ ಬ್ಯಾರೇನ. ಇಲ್ಲಿ ಹೆಂಗಸರಿಗೆ ಮುಂದೆ, ಗಂಡಸರಿಗೆ ಹಿಂದೆ, ಹಿಂಗೈತ್ರಿ ನಮ್ಮ ಕಡೆ. ಅಂದ್ರೆ ತಿಳ್ಕೊಬೇಕು ನೀವು. ನೋಡ್ರಿ, ಅಲ್ಲಿ ಹಂಗಾಗೈತಿ, ಇಲ್ಲಿ ಹಂಗೆ ಆಗೋದು ಬ್ಯಾಡ, ಇಷ್ಟೇ ಪರಕ್.